ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಅರ್ಧ ಕೆ ಜಿಯಷ್ಟು ಮೈದಾ ತಗೊಂಡಿದ್ದೀನಿ. ಮೈದಾ ಹಿಟ್ಟು ಜರಡಿಟ್ಕೋಬೇಕು. ಸ್ವಲ್ಪ ಕಚರ ಗಿಚರ ಇದ್ದರೆ ಬಂದ್ಬಿಡುತ್ತೆ. ಅರ್ಧ ಕೆಜಿ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ಒಂದು 3 ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದು 3 ಸ್ಪೂನಷ್ಟು ಚಿರೋಟಿ ರವೆ ಇದೆ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಿರಿಗಿರಿಯಾಗಿ ಬರುತ್ತೆ ಅಂತ. ಮೈದಾ ಹಿಟ್ಟಲ್ಲೂ ಗಿರಿಗಿರಿಯಾಗಿ ಬರುತ್ತೆ. ನಾನು ಇದಕ್ಕೆ ಅರ್ಧ ಕಪ್ಪಷ್ಟು ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಹಾಕಿ ಕಲಿಸ್ಕೊಳ್ಳೋಣ. ಇದನ್ನು ಬಿಸಿ ಮಾಡ್ಕೊಂಡು ಬರ್ತೀನಿ. ನಾನು ಅರ್ಧ ಕಪ್ಪಷ್ಟು ಎಣ್ಣೆ ತಗೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲು. ಇದಕ್ಕೆ ನಾನು ಒಂದು ಚುಟ್ಕಿಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದೆಲ್ಲ ಕಲಿಸ್ಕೊಳ್ಳೋಣ ಸ್ವಲ್ಪ. ಉಪ್ಪು ಹಾಕಿದ್ರೆ ಸಿಹಿಗೆ ರುಚಿ ಜಾಸ್ತಿ ಅಂತಾರೆ, ಒಂದು ಸ್ವಲ್ಪ ಹಾಕಬೇಕು. ಎಣ್ಣೆ ಕಾಯಿಸ್ಕೊಂಡಿದ್ದೀನಿ, ಇವಾಗ ಇದಕ್ಕೆ ಹಾಕ್ಕೊಳ್ತೀನಿ. ಈ ಥರ ಸೌಂಡ್ ಬರಬೇಕು, ಈ ಥರ ಎಣ್ಣೆ ಕಾಯಿಸ್ಕೋಬೇಕು. ಬಿಸಿ ಬಿಸಿಯಾಗಿರ್ಬೇಕು ಎಣ್ಣೆ. ಈಗ ನಾವಿದು ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ಮಾಡ್ಕೋಬೇಡಿ, ಆಮೇಲೆ ಸುಟ್ಟೋಗ್ಬಿಡುತ್ತೆ ಕೈಗೆ. ಸ್ಪೂನಿಂದ ಕಲಿಸ್ಕೊಳ್ಳಿ. ಈ ಥರ ಎಲ್ಲ ಹಸಿಟ್ಟಿಗೂ ಎಣ್ಣೆ ಹಚ್ಚಬೇಕು, ಆ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಬಿಟ್ಟು ಕೈಯಿಂದನೇ ಮಾಡ್ಕೊಳ್ಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಈ ಥರ ಉಚ್ಕೊಳ್ಳೋಣ. ನೋಡಿ, ಹಸಿಟ್ಟು ಉಂಡೆ ಕಟ್ಟಿದ್ರೆ ಈ ಥರ ಉಂಡೆ ಬರ್ತಾಯಿದೆ. ಈಗ ನಾವು ಗಟ್ಟಿಯಾಗಿ ಕಲಿಸ್ಕೋಬೇಕು ಹಸಿಟ್ಟು. ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸತಿ ನೀರು ಹಾಕ್ಕೋಬೇಡಿ. ಹಸಿಟ್ಟು ಈ ಅದೇ ಕಲಿಸ್ಕೋಬೇಕು ನೋಡಿ, ಗಟ್ಟಿಯಾಗಿ ಗಟ್ಟಿಯಾಗಿ ಈ ಥರ ಕಲಿಸ್ಕೋಬೇಕು. ಆಗ ಗೆರಿ ಗೆರಿಯಾಗಿ ಬರುತ್ತೆ ಕರ್ಜಿಕಾಯಿ. ತುಂಬ ಕರ್ಜಿಕಾಯಿ ಮಾಡಿದ್ದೀನಿ, ಅದು ನನ್ನ ಚಾನಲಲ್ಲಿದೆ. ಲೇಯರ್ ಕರ್ಜಿಕಾಯಿ ಕೂಡ ಮಾಡಿದ್ದೀನಿ. ನಾನು ತಿರ್ಗಾ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಕರ್ಜಿಕಾಯಿ. ಈಗ ಇದಕ್ಕೆ ಒಂದು ಲಿಡ್ ಮುಚ್ಚಿ ಪಕ್ಕಕ್ಕೆ ಇಟ್ಕೊಂಬಿಡೋಣ.
ನಾನು ಫಸ್ಟು ಕಡಲೆಪಪ್ಪು ತಗೊಳ್ತಾ ಇದ್ದೀನಿ. ಕಡಲೆಪಪ್ಪು ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನಾನು ಇದು ಪೌಡ್ರ್ ಮಾಡ್ಕೊಳ್ತೀನಿ. ನಾನು ಕಡಲೆಪಪ್ಪು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ನೈಸಿಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾನು ಇದೊಂದು ಬೌಲಿಗೆ ತೊಗೊಂಡ್ಬರ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಒಂದೊಂದೇ. ಇದು ಬೌಲಿಗೆ ತೊಗೊಳ್ತೀನಿ. ಇದು ನಾನು ಒಣ ಕೊಬ್ಬರಿ ಒಂದು 3 ಚುಪ್ಪ ಆಗುವಷ್ಟು ಒಣ ಕೊಬ್ಬರಿ ತಗೊಂಡಿದ್ದೀನಿ. ಅದು ಈ ಥರ ಸಣ್ಣದಾಗಿ ಪೀಸ್ ಮಾಡಿಕೊಂಡು ನೋಡಿ, ಈ ಥರ ನಾನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಪೀಸ್ ಮಾಡಿಕೊಂಡು ಇದು ಪೌಡ್ರ್ ಮಾಡ್ಕೊಳ್ತೀನಿ. ದೊಡ್ಡ ಹೋಳು 3 ಹೋಳು ತಗೊಂಡಿದ್ದೀನಿ. ಇದು ನಾನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನಾನು ಇವಾಗ ಕೊಬ್ಬರಿ ಪುಡಿ ಕೂಡ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅದೇ ಬೌಲ್ಗೆ ಹಾಕ್ಕೊಳ್ತೀನಿ. ಕಡಲೆಪಪ್ಪು ಹಾಕ್ಕೊಂಡಿದ್ವಲ್ಲ ಅದೇ ಬೌಲ್ಗೆ. ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನಷ್ಟು, ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ ದ್ರಾಕ್ಷಿ, ಪರವಾಗಿಲ್ಲ. ಮತ್ತು ಯಾಲಕ್ಕಿ ಪುಡಿ, ನಾನು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಯಾಲಕ್ಕಿ ಪುಡಿ ಮಾಡಿ ಇಟ್ಕೊಳ್ತೀನಿ. ಅದು ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನಷ್ಟು. ಇನ್ನೂ ಸ್ವಲ್ಪ ಹಾಕೊಳ್ಳೋಣ ಬೇಕಂದರೆ. ಬೇಕಂದರೆ ನೀವು ಎಳ್ಳು, ಗಸಗಸೆ ಎಲ್ಲ ಹಾಕ್ಕೊಳ್ಬೋದು. ಇದಕ್ಕೆ ನಾನೇನು ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಬಾದಾಮಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ಅದ್ರ ಭದ್ರವಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಕಾಲು ಕಪ್, 1 ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ಇದಕ್ಕೆ ನಾನು 1 ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಸಿಹಿ ಒಬ್ಬರು ಜಾಸ್ತಿ ತಿಂತಾರೆ, ಸಿಹಿ ಕಮ್ಮಿ ತಿಂತಾರೆ, ಅವರ ಇಷ್ಟ ಹೇಗಿದೆ ಹಾಗೆ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಾದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಸಕ್ಕರೆನೂ ತುಂಬ ಚೆನ್ನಾಗಿರುತ್ತೆ. ಡಯಟಲ್ಲಿರ್ತಾರೆ, ಸಕ್ಕರೆ ತಿನ್ನಲ್ಲ ಅಂತಾರೆ, ಅಂಥವ್ರಿಗೆ ಈ ಥರ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಇದಕ್ಕೆ ನೀವು ಸಕ್ಕರೆ ಹಾಕ್ಕೊಳ್ಬೋದು, ಅದೇ ಅಳತೆಗೆ ಸಕ್ಕರೆ ಹಾಕ್ಕೊಳ್ಬೋದು. ಈಗ ನಾನು ಇದೊಂದು ಪಕ್ಕಕ್ಕೆ ಇಟ್ಬಿಟ್ಟು ಕರ್ಜಿಕಾಯಿ ಮಾಡೋಣ. ಈಗ ಬನ್ನಿ ಹಸಿಟ್ಟು ನೋಡೋಣ. ನೋಡಿ, ಅಷ್ಟೊಂದು ನೆಂದೋಗ್ಬಿಡುತ್ತೆ ನೋಡಿ. ಸ್ವಲ್ಪ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ನಾದ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟಪ್ಪ ಉಂಡೆ ತಗೊಳ್ಳಿ. ತಗೊಂಡು ಈ ಥರ ಮಾಡಿಕೊಂಡು ಯಾವ ಶೇಪಲ್ಲಾದರೂ ಮಾಡ್ಕೊಳ್ಬೋದು ನಾವು. ಓವಲ್ ಶೇಪ್ ಬೇಕಾ? ಓವಲ್ ಶೇಪ್ ಬೇಕಂದರೆ ಈ ಥರ ಉದ್ದಕ್ಕೆ ಮಾಡ್ಕೊಂಬಿಡಿ. ತೆಳುವಾಗಿರಲಿ, ತುಂಬ ದಪ್ಪ ತೀಡಬಾರ್ದು. ಈ ಥರ ತೆಳುವಾಗಿ ತೀಡ್ಕೊಳ್ಳಿ. ಈಗ ನಾನು ಈ ಹೂರ್ಣನ ಒಂದು ಸ್ಪೂನ್ ತಗೊಳ್ತಾಯಿದ್ದೀನಿ. ಈ ಥರ ಉದ್ದಕ್ಕೆ ಮಾಡ್ಕೊಂಬಿಡಿ. ಮಾಡಿಕೊಂಡು ಈ ಸೈಡಲ್ಲೆಲ್ಲ ನೀರು ಹಚ್ಕೊಂಬಿಡಿ. ಈ ಥರ ಹಚ್ಕೊಂಡು ಇದಿದೆಯಲ್ವಾ, ತುಂಬ ಈಸಿ ಮೆಥಡ್ ಇದು. ಈ ಥರ ಮಾಡ್ಕೊಳ್ಳಿ, ಈ ಥರ ಪ್ರೆಸ್ ಮಾಡ್ಕೊಂಬಿಡಿ, ಆಗೋಯ್ತು. ಅದೇ ನಿಮ್ಗೆ ಎಷ್ಟೆಷ್ಟು ಉದ್ದ ಬೇಕೋ ಅಷ್ಟಷ್ಟು ನಾವು ಮಾಡ್ಕೊಳ್ಬೋದು. ಈ ಥರ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಂಬಿಡೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಉಂಡೆ ತಗೊಂಡು ಲಟ್ಟಿಸ್ಕೊಂಬಿಡಿ. ಈ ಥರ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನಾನು ಮಿಷಿನಲ್ಲೂ ತೋರಿಸ್ತೀನಿ ಇವಾಗ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಮಾಡ್ಕೊಳ್ಳೋಕ್ಕೆ, ಹಾಗೂ ಮಾಡ್ಕೊಳ್ಬೋದು. ನಾವಿದು ನೋಡಿ ಎಣ್ಣೆ ಸವರ್ಕೊಂಡಿದ್ದೀನಿ ಇದಕ್ಕೆಲ್ಲನೂ. ನೋಡಿ, ಇದಕ್ಕೆ ಹಿಂಗೆ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ಈ ಥರ ಮಡ್ಚ್ಕೊಂಬಿಡಿ. ಈ ಥರ ಮಡ್ಚ್ಕೊಳ್ಳಿ, ಈ ಥರ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡಿದ್ದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ. ಚೆನ್ನಾಗಿ ಹೂರ್ಣ ಹಾಕಿದ್ರೆ ಚೆನ್ನಾಗಿರೋದು. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ಈ ಥರ ಎಲ್ಲ ತೆಗೆದುಬಿಡಿ. ಈಗ ಇದು ಓಪನ್ ಮಾಡಿಕೊಂಡ್ರೆ ನೋಡಿ, ಇದು ಈಸಿ ಅನ್ಸೋರಿಗೆ ಇದು ಈಸಿ ಮಾಡ್ಬೋದು. ಸ್ವಲ್ಪ ಏನಾದರೂ ಬಿಟ್ಕೊಂಡ್ರೆ ನೋಡಿ, ಸ್ವಲ್ಪ ನೀರು ತಗೊಂಡು ಈ ಥರ ಪ್ರೆಸ್ ಮಾಡ್ಕೊಂಬಿಡಿ. ಇದು ಆವಾಗ ಬಿಟ್ಕೊಳ್ಳೋದೇ ಇಲ್ಲ, ಆವಾಗ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ನೋಡಿ, ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಬಿಡಿ. ಈ ಥರ ಆಯಿತು ಅಷ್ಟೇ. ನೋಡಿ, ಇಷ್ಟು ಎಷ್ಟು ತಗೊಂಡಿದ್ದೀನಿ. ಇವಾಗ ಇದು ಚಪಾತಿ ಥರ ಲಟ್ಟಿಸ್ಕೊಂಬೋಣ. ತೆಳ್ಳಗೆ ಲಟ್ಟಿಸ್ಕೊಳ್ಳಿ, ತೆಳುವಾಗಿ ಲಟ್ಟಿಸ್ಕೊಳ್ಳಿ, ತುಂಬ ದಪ್ಪ ಬೇಡ. ಇಷ್ಟು ತೆಳುವಾಗಿ ಮಾಡಿಕೊಂಡು ಅದೇ ಸ್ವಲ್ಪ ನೋಡಿ ಎಣ್ಣೆ ಈ ಥರ ಸವರ್ಕೊಂಬಿಡಿ. ಸವರ್ಕೊಂಡು ಇದು ಹಿಂಗೆ ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಇದು ಮರ್ಚ್ಕೊಳ್ಳಿ. ಹಿಂಗೆ ಮರ್ಚ್ಕೊಂಡು ನೋಡಿ, ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಹಿಡಿಯುತ್ತೆ ಅಷ್ಟು. ನೋಡಿ, ಇದು ಮಾಡಿಕೊಂಡು ಸ್ವಲ್ಪ ಇದರೊಳಗಡೆ ಹಿಂಗೆ ತಳ್ಕೊಳ್ಳಿ, ಲಾಸ್ಟಲ್ಲಿ ತಳ್ಕೊಂಡು ಈ ಥರ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿ ನೋಡಿ, ಆಯಿತಾ? ಇದು ಓಪನ್ ಮಾಡಿ ನೋಡಿ, ಓಪನ್ ಮಾಡಿ. ನಾನು ಹೇಳ್ದಂಗೆ ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ಸ್ವಲ್ಪ ಇದು ಉದ್ದ ಮಾಡ್ಕೊಂಬಿಡಿ. ಆವಾಗ ಸ್ವಲ್ಪ ದೊಡ್ಡದಾಗೂ ಕಾಣುತ್ತೆ ಅಷ್ಟೆ. ಇವಾಗ ಪಕ್ಕದಲ್ಲಿ ಎಣ್ಣೆ ಕಾಯಕ್ಕಿಡೋಣ. ಹಾಗೆ ಇದು ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಆರೋಗ್ಬಿಟ್ರೆ ಮೆತ್ತಗೆ ಬಂದ್ಬಿಡುತ್ತೆ. ಹಾಗಾಗಿ ಹಾಗಾಗಿ ಮಾಡ್ಕೊಂಡು ಮಾಡಿಕೊಂಡು ನಾವು ಎಣ್ಣೆಗೆ ಹಾಕ್ಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ನಾನು ಕರ್ಜಿಕಾಯಿ ಹಾಕಿದ್ದೀನಿ. ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು ಈ ಥರ. ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ, ತೆಗಿತಾ ಇದ್ದೀನಿ. ಇದು ಆಗಿದೆ. ಈ ಥರ ಹೊಂಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ಹಾಕೊಳ್ಳಿ, ಫ್ರೈ ಮಾಡ್ಕೋಬೇಕು. ನಾನೆಲ್ಲ ಹಾಗೆ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ನೋಡಿ, ಕರ್ಜಿಕಾಯಿ ಆಯಿತು. ಅರ್ಧ ಕೆ ಜಿಗೆ ಇಷ್ಟೊಂದು ಕರ್ಜಿಕಾಯಿ ಆಗಿದೆ. ಬೇಕಾದರೆ ನೀವು ಸ್ವಲ್ಪ ಸ್ಮೂತಾಗೂ ಮಾಡ್ಕೊಳ್ಬೋದು ಇದು, ಇಲ್ಲಾಂದರೆ ಸ್ವಲ್ಪ ಹಾರ್ಡಾಗಿ ಮಾಡ್ಕೊಳ್ಬೋದು. ತುಂಬ ಫ್ರೈ ಮಾಡಿದ್ರೆ ಸ್ವಲ್ಪ ಹಾರ್ಡಾಗುತ್ತೆ, ಸ್ವಲ್ಪ ಕಮ್ಮಿ ಫ್ರೈ ಮಾಡಿದ್ರೆ ಈ ಥರ ಸ್ಮೂತ್ ಆಗುತ್ತೆ. ಅಲ್ಲಿಲ್ಲದೆ ಇರೋರು ಕೂಡ ತಿನ್ಬೋದು. ಇಲ್ಲಿ ನೋಡಿ, ಈ ಕರ್ಜಿಕಾಯಿ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ನೀವು ಬೆಲ್ಲದ ಬದಲು ಸಕ್ಕರೆ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ.